ಬೋರ್ಡ್ನವರ ಮಾದರಿ ಪ್ರಶ್ನೆ ಪತ್ರಿಕೆ ಮೂರರ ಮೂರು ಅಂಕದ ಪ್ರಶ್ನೆಗಳು. ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಎಂದು ಸಾಧಿಸಿ ಅಂತೈತಿ. ರೂಟ್ ಐದು ಏನಾಗಿರಲಿಪ್ಪ ಅಂತಂದ್ರೆ ಊಹೆ ಮಾಡ್ಕೊಳ್ಳೋಣ, ಒಂದು ಭಾಗಲಬ್ಧ ಸಂಖ್ಯೆ ಆಗಿರಲಿ. ರೂಟ್ ಐದು is equal to P by Q, Q is not equal to zero. ಎರಡೂ ಕಡೆ ಏನು ಮಾಡೋಣಪ್ಪ ಅಂತಂದ್ರೆ ವರ್ಗ ಮಾಡಲಾಗಿ. ರೂಟ್ ಐದು square is equal to P square divide by Q square, ಐದು is equal to P square by Q square, Q square is equal to P square divided by ಐದು. ಐದು ಪಿ ಸ್ಕ್ವೇರನ್ನು ಭಾಗಿಸುತ್ತದೆ ನೋಡ್ರಿ, ಆದ್ದರಿಂದ ಐದು ಪಿಯನ್ನು ಭಾಗಿಸುತ್ತದೆ. Right, P is equal to ಐದು ಎಮ್ ಆಗಿರಲಿ. ನೋಡ್ರಿ, ಪಿ is equal to ಐದು ಎಮ್ ಆಗಿರಲಿ ಅಂತೈತಿ. ಐದು M whole square divided by Q square. P ಅಂದ್ರೆ ಐದು ಎಮ್ ತುಂಬೈತಿ. ಐದು Q square is equal to ಇಪ್ಪತ್ತೈದು M square. Q square is equal to ಇಪ್ಪತ್ತೈದು ಎಮ್ ಸ್ಕ್ವೇರ್ ಡಿವೈಡೆಡ್ ಬೈ ಐದು, ಐದು ಒಂದಲೇ ಐದೈದಲೇ. ಕ್ಯೂ ಸ್ಕ್ವೇರ್ ಡಿವೈಡೆಡ್ ಬೈ ಐದು is equal to M square. ನೋಡ್ರಿ, ಏನು ಹೇಳ್ತೈತಿ ಅಂದ್ರೆ ಐದು ಕ್ಯೂ ಸ್ಕ್ವೇರನ್ನು ಭಾಗಿಸುತ್ತದೆ, ಐದು ಕ್ಯೂವನ್ನು ಭಾಗಿಸುತ್ತದೆ. ಅಂದರೆ ಪಿ ಮತ್ತು ಕ್ಯೂಗಳು ಏನು ಹೊಂದ್ಯಾವಪ್ಪ ಅಂದ್ರೆ ಸಾಮಾನ್ಯ ಅಪವರ್ತನ ಐದನ್ನು ಹೊಂದಿದೆ. ಆದ್ದರಿಂದ ರೂಟ್ ಐದು ಒಂದು, ಆದ್ದರಿಂದ ನಮ್ಮ ಊಹೆ ಏನಾಗೈತಪ್ಪ ಅಂದ್ರೆ ತಪ್ಪಾಗೈತಿ. ಆದ್ದರಿಂದ ರೂಟ್ ಐದು ಒಂದು ಅಭಾಗಲಬ್ಧ ಸಂಖ್ಯೆ ಆಗೈತಿ. ನೆಕ್ಸ್ಟ್ ಪ್ರಶ್ನೆ, ಒಂದು ವರ್ಗ ಬಹುಪದೋಕ್ತಿಯ ಶೂನ್ಯತೆಗಳು ಅಲ್ಫಾ ಮತ್ತು ಬೀಟಾಗಳನ್ನು ಕೊಟ್ಟಾರು. ಮೂರು ಮತ್ತು ನಾಲ್ಕು ಆದಾಗ ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಎಂದಾರು. ನಮಗೆ ಬಹುಪದೋಕ್ತಿಗಳ ಮೊತ್ತ ಬೇಕು. ಮೈನಸ್ ಮೂರು ಪ್ಲಸ್ ನಾಲ್ಕು, ದೊಡ್ಡ ಸಂಖ್ಯೆ ಚಿಹ್ನ ಪ್ಲಸ್ ಇರುವುದರಿಂದ ನಾಲ್ಕರಾಗ ಮೂರು ಅಂತಂದ್ರೆ ಒಂದು. ಅಲ್ಫಾ ಇಂಟು ಬೀಟಾ ಮೈನಸ್ ಮೂರು ಗುಂಡ್ಲೆ ನಾಲ್ಕು ಪ್ಲಸ್ ಇಂಟು ಮೈನಸ್ ಮೈನಸ್ ಮೂರು ನಾಲ್ಕಲೆ ಹನ್ನೆರಡು. ವರ್ಗ ಬಹುಪದೋಕ್ತಿಯನ್ನು ಕಂಡುಹಿಡಿಯಿರಿ ಅಂದಾರು. ಎಕ್ಸ್ ಸ್ಕ್ವಯರ್ ಮೈನಸ್ ಶೂನ್ಯತೆಗಳ ಅಥವಾ ಮೂಲಗಳ ಮೊತ್ತ ಇಂಟು ಎಕ್ಸ್ ಪ್ಲಸ್ ಮೂಲಗಳ ಗುಣಲಬ್ಧ ಎಕ್ಸ್ ಸ್ಕ್ವಯರ್ ಮೈನಸ್ ಒಂದು ಎಕ್ಸ್ ಪ್ಲಸ್ ಆಫ್ ಮೈನಸ್ ಹನ್ನೆರಡು x square minus x plus into minus minus ಹನ್ನೆರಡು ಕಂಡು ಹಿಡಿದ ಮೇಲೆ ಶೂನ್ಯತೆಗಳು ಮತ್ತು ಸಹಗುಣಕಗಳ ನಡುವಿನ ಸಂಬಂಧವನ್ನು ತಾಳೆ ನೋಡಿ ಅಂತಂದಾರು. ಇನ್ನು ಕಂಪೇರ್ ಮಾಡಿರಿ. A x square plus b x plus c. A ಅಂದ್ರೆ ಒಂದು, ಬಿ ಅಂದ್ರೆ ಮೈನಸ್ ಒಂದು, ಸಿ ಅಂದ್ರೆ ಮೈನಸ್ ಹನ್ನೆರಡು. Alpha plus beta is equal to minus b by a. Minus ಮೂರು ಪ್ಲಸ್ ನಾಲ್ಕು ಮೈನಸ್ ಆಫ್ ಮೈನಸ್ ಒಂದು ಡಿವೈಡೆಡ್ ಬೈ ಒಂದು. ದೊಡ್ಡ ಸಂಖ್ಯೆ ಚಿಹ್ನ ಪ್ಲಸ್ ಐತಿ, minus into minus plus. Alpha into beta is equal to c by a. Minus ಮೂರು ಗುಂಡ್ಲೆ ನಾಲ್ಕು, ಸಿ ಅಂದ್ರೆ ಮೈನಸ್ ಹನ್ನೆರಡು ಬೈ ಒಂದು, ಪ್ಲಸ್ ಇಂಟು ಮೈನಸ್ ಮೈನಸ್, ನಾಲ್ಕು ಮೂರಲೆ ಹನ್ನೆರಡು is equal to minus ಹನ್ನೆರಡು. ನೆಕ್ಸ್ಟ್ ಇಪ್ಪತ್ತ.